ಬಹಳ ಐತಿಹಾಸಿಕವಾದದ್ದು ಮತ್ತೆ ಪುರಾತನವಾದಂತ ಕರಗ ಮಹೋತ್ಸವ. ಆ ಕರಗ ಮಹೋತ್ಸವಕ್ಕೆ ಹಿಂದೆ ಒಂದ್ಸಾರಿ ಬಂದು ಬಹಳ ಹೊತ್ತು ಕೂತಿದ್ದೆ. ಕರಗ ಮೆರವಣಿಗೆ ಪ್ರಾರಂಭ ಆಗೋವರೆಗೂ ಕೂಡ ಕೂತಿದ್ದು, ಆಮೇಲೆ ಹೋದೆ. ಬಟ್ ಈ ಕರಗ ಬಹಳ ಪ್ರಸಿದ್ಧವಾದದ್ದು. ಬಹಳ ಜನ, ನಾನು ಹುಡುಗನಾಗಿದ್ದಾಗ ನೋಡಕ್ ಬಂದಿದ್ದೆ. ಹುಡುಗನಾಗಿದ್ದಾಗ ಇಲ್ಲಿ ಬೆಂಗಳೂರಿಗೆ ಕರಗ ನೋಡಕ್ಕೋಸ್ಕರನೇ ಮೈಸೂರಿಂದ ಬಂದಿದ್ದೆ ನಾನು. ಬಹಳ ಹಿಂದೆ, ಬಹಳ ಹಿಂದೆ ಅಂದ್ರೆ 67 68 ಇರಬೇಕು ಇಸ್ವಿ, ಆಗ ನೋಡಕ್ ಬಂದಿದ್ದೆ. ಸೊ ಇದು ಬೆಂಗಳೂರಿನಲ್ಲಿ ಬಹಳ ಪ್ರಸಿದ್ಧವಾದಂಥ ಒಂದು ಉತ್ಸವ.
ನಮ್ಮ ಸರ್ಕಾರ ಫುಲ್ ಪ್ರೋತ್ಸಾಹ.
ಇದನ್ನ ನಾವು ಇದಕ್ಕೆ ನಮ್ಮ ಸರ್ಕಾರದಿಂದ ಎಲ್ಲ ಪ್ರೋತ್ಸಾಹ ಕೂಡ ಮಾಡ್ತಾ ಇದ್ದೀವಿ. ಅವರು ಮುಂದೆನೂ ಕೂಡ ಇದನ್ನು ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಇದನ್ನ ಬಹಳ ಜನ ಇದನ್ನ ನೋಡ್ತಾರೆ.